Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಮೂಲಂಗಿಯ ವಿಶೇಷ ಗುಣಗಳು, ಆ ಒಂದು ಸೊಪ್ಪಿನಿಂದ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮೂಲಂಗಿಯನ್ನು ನಾವು ಪಚಡಿ ಮಾಡ್ತೇವೆ, ಹುಳಿ ಮಾಡ್ತೇವೆ ಅಲ್ವಾ, ಪಲ್ಯ ಮಾಡ್ತೇವೆ, ಆದರೆ ಸೊಪ್ಪನ್ನು ಬಿಸಾಕ್ಬಿಡ್ತೇವೆ ಅಲ್ವಾ. ಈ ಒಂದು ಸೊಪ್ಪಿನಿಂದ ಅತ್ಯಂತ ಉತ್ಕೃಷ್ಟವಾದಂತಹ ಚಟ್ನಿಯನ್ನು ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನೋಡಿ, ಎಷ್ಟು ಚೆನ್ನಾಗಿದೆ ಈ ಮೂಲಂಗಿ. ಇದು ಸಂಪೂರ್ಣವಾಗಿ ನಾವು ಸಗಣಿ ಗೊಬ್ಬರದಲ್ಲೇ ಬೆಳೆದಿದ್ದೇವೆ. ಹಾಗಾಗಿ ಈ ಎಲೆಗಳು ನೋಡಿ ಎಷ್ಟು ಉತ್ಕೃಷ್ಟವಾದಂಥ ಎಲೆಗಳು. ಈ ಒಂದು ಎಲೆ ನೀವು ಬಿಸಾಕಬೇಡಿ ಹೆಣ್ಮಕ್ಳು. ಇದರಿಂದ ಒಂದು ಚಟ್ನಿಯನ್ನು ಮಾಡಿದರೆ ದೇಹಕ್ಕೆ ಪೂರಕವಾಗಿ ಸಹಾಯ ಮಾಡುತ್ತೆ, ರಕ್ತದ ಉತ್ಪಾದನೆ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಇದರಲ್ಲಿ ಯಥೇಚ್ಛವಾದ ಕಬ್ಬಿಣದ ಅಂಶ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ, ಸಿ ವಿಟಮಿನ್ ಇರುತ್ತೆ. ಹಾಗಾಗಿ ಇಂಥ ಉತ್ಕೃಷ್ಟವಾದ ಎಲೆಯಿಂದ ಇದನ್ನು ನಾವು ಹಸಿ ಪಚಡಿಯನ್ನೇ ಮಾಡ್ತೇವೆ ಈ ಒಂದು ಮೂಲಂಗಿಯಿಂದ. ನಾನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೆಣ್ಮಕ್ಳಿಗೆ ತೋರಿಸ್ತೇನೆ. ಈ ಒಂದು ಚಟ್ನಿ ಭಾಳ ಭಾಳ ರುಚಿಕರವಾಗುತ್ತೆ. ಯಥೇಚ್ಛವಾದ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫೈಬರ್ ಕೂಡ ಯಥೇಚ್ಛವಾದಂಥ ಫೈಬರ್ ಇರೋದ್ರಿಂದ ನೀವು ಈ ಸೊಪ್ಪನ್ನು ನೀವು ಬಿಸಾಕಬೇಡಿ. ಇದರಿಂದ ಅತ್ಯಂತ ಉತ್ತಮವಾದಂತಹ ರುಚಿಕರವಾದಂತಹ ಒಂದು ಚಟ್ನಿಯನ್ನು ನಾವು ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಸೊಪ್ಪು ಜೀರ್ಣಕಾರಿ, ಹೊಟ್ಟೆ ಉಬ್ಬರವಾದಾಗ ಇದರ ಒಂದು ರಸವನ್ನು ಕುಡಿದಾಗ ಜೀರ್ಣ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಅಜೀರ್ಣವಾದಂತಹ ವಸ್ತುಗಳು ವೇಗವಾಗಿ ಜೀರ್ಣವಾಗುತ್ತೆ. ಮತ್ತು ಯಥೇಚ್ಛವಾದಂಥ ಫೈಬರ್ ಕೂಡ ಇರುತ್ತೆ. ಈ ಒಂದು ಮೂಲಂಗಿ ಯಥೇಚ್ಛವಾದ ಫೈಬರ್ ಕೂಡ ನಮ್ಮ ಜೀವಕ್ಕೆ ಪೂರಕವಾಗಿ ಸಹಾಯ ಮಾಡುತ್ತೆ ಅನ್ನುವಂಥದ್ದು. ಈಗ ಒಂದು ದಿನನಿತ್ಯದ ಜೀವನ ಕ್ರಮದಲ್ಲಿ ಈ ರೀತಿಯಾದಂತಹ ಮೂಲಂಗಿಗಳನ್ನು ಪದೇ ಪದೇ ಬಳಸೋದ್ರಿಂದ ತಿಂದ ಆಹಾರ ಜೀರ್ಣವಾಗುತ್ತೆ. ರಕ್ತದ ಪೂರೈಕೆ ಅಂದರೆ ರಕ್ತದ ಪ್ರಮಾಣ, ಪ್ರೊಡಕ್ಷನ್ ಆಫ್ ಬ್ಲಡ್ ಅಂತ ಕರೀತಾರಲ್ಲ, ಅದು ಕೂಡ ಹೆಚ್ಚಾಗುತ್ತೆ ಅನ್ನುವಂಥದ್ದು. ಮೇಲಾಗಿ ಇದು ಒಂದು ಮೂಲವ್ಯಾಧಿಯನ್ನು ಕೂಡ ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ಇದರ ಒಂದು ರಸವನ್ನು ತೆಗೆದು ಕುಡಿಯೋದ್ರಿಂದ, ನಿಂಬೆ ರಸ, ಜೇನಿನ ರಸ ಬೆರೆಸಿ ಕುಡಿಯೋದ್ರಿಂದ ಖಂಡಿತವಾಗಲೂ ಒಂದು ಮೂಲವ್ಯಾಧಿಯನ್ನು ಕೂಡ ಕಡಿಮೆ ಮಾಡುವಂತಹ ಗುಣವನ್ನು ಹೊಂದಿದೆ. ಹಾಗಾಗಿ ಇಷ್ಟೊಂದು ಉತ್ಕೃಷ್ಟವಾದ ಎಲೆಗಳನ್ನು ನೀವು ಬಿಸಾಕಬೇಡಿ. ಇಂದ ಒಂದು ಉತ್ಕೃಷ್ಟವಾದಂತಹ ಒಂದು ಚಟ್ನಿಯನ್ನು ಮಾಡ್ತೇವೆ, ಪಲ್ಯವನ್ನು ಮಾಡ್ತೇವೆ, ಎಲ್ಲವನ್ನು ಮಾಡ್ತೇವೆ. ಮುಂದಿನ ದಿನಗಳ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈಗ ಸದ್ಯಕ್ಕೆ ನಿಮಗೆ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೇನೆ. ಈಗ ಸಣ್ಣಕ್ಕೆ ಹೆಚ್ಚಿಕೊಂಡಿದ್ದೇನೆ. ಈಗ ಒಂದೆರಡು ಸ್ಪೂನು ಎಣ್ಣೆ ಹಾಕಿ ಹುರಿತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಇದು ತಣ್ಣೀರೆಲ್ಲ ತಾನು ಬೇಯ್ಕೊಂಡ್ಬಿಡುತ್ತೆ. ಹಾಗಾಗಿ ಇದಕ್ಕೆ ಎಕ್ಸ್ಟ್ರಾ ನೀರನ್ನು ಸೇರಿಸುವಂತಹ ಒಂದು ಇದು ಕೂಡ ಇರೋದಿಲ್ಲ. ನೋಡಿ, ಎಣ್ಣೆ ಹಾಕ್ತಾಯಿದ್ದೇನೆ, ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ಇದು ಹುರ್ಕೊಳ್ಳುವ. ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೇನೆ. ಹುರಿದಂಥ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೇನೆ. ನೀವು ಒಂದು ಸ್ವಲ್ಪ ಕಡಲೆ, ಕಾಲು ಕಾಲು ಕೆ ಜಿಯಷ್ಟು ಕಡಲೆಬೇಳೆ ಉದ್ದಿನಬೇಳೆ ಹುರಿದಿಟ್ಟುಕೊಂಡ್ಬಿಡಿ. ಅವಾಗ ಏನಾಗುತ್ತೆ ಅಂದರೆ ವೇಗವಾಗಿ ಚಟ್ನಿ ಆಗುತ್ತೆ. ಈಗ ಚೆನ್ನಾಗಿ ಹುರಿಯುವ. ಅಲ್ಲದೆ ಅದು ಬೆಂದೋಗಿ ತಣ್ಣೀರಲ್ಲೇ ತಾನು ಬೆಂದಿರೋದ್ರಿಂದ ಅದು 15 ದಿವಸ ಆದರೂ ಈ ಚಟ್ನಿ ಹಳಸೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೊಂಬಣ್ಣ ಬರ್ತಾ ಇದೆ ಅಂತ. ಈಗ ಇದಕ್ಕೊಂದು ಸ್ವಲ್ಪ ಒಂದು 2 ಕಟ್ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೇನೆ.
ನಿಮ್ಮ ಆಪ್ಷನ್. ಈಗ ಇದು ಹುರಿದಾಗಿದೆ ನೋಡಿ, ತನ್ನೀರಲ್ಲಿ ತಾನು ಬೆಂದು ಹೋಗಿದೆ. ಈಗ ಇದಕ್ಕೆ ಮಿಕ್ಸಿ ಮಾಡಿದ್ರೆ ಆಯಿತು. ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೇನೆ ಅಂತಾರಲ್ಲ, ಅದು ಕೂಡ ಆ್ಯಡ್ ಮಾಡಿದ್ದೇನೆ. ಸ್ವಲ್ಪ ಸಾಲ್ಟ್ ಹಾಕುವ. ಈಗ ನಾನು ಗೋಕರ್ಣದ ಉಪ್ಪು ಬಳಸಿದ್ದೇನೆ. ಈ ಕುಟ್ಟಿದುಪ್ಪಕ್ಕಿಂತ ಈ ಗೋಕರ್ಣದ ಉಪ್ಪು ಬಳಸಿದರೆ ಇದು ನ್ಯಾಚುರಲ್ ಉಪ್ಪು, ನ್ಯಾಚುರಲ್ ಡ್ರೈ ಆಗಿರುತ್ತಲ್ಲ, ಇದು ಆರೋಗ್ಯಕ್ಕೆ ಪೂರಕವಾಗಿ ಸಹಾಯ ಮಾಡುತ್ತೆ. ಈಗ ಇದನ್ನೆಲ್ಲ ಮಿಕ್ಸಿ ಮಾಡಿದ್ರೆ ಆಯಿತು. ನೋಡಿ, ಇದೆಲ್ಲ ಹೊಂದಾಣಿಕೆ ಆಗ್ತಾ ಇದೆ. ಮಿಕ್ಸಿ ಮಾಡಿದ್ರೆ ಆಯಿತು. ಈಗ ಇದನ್ನು ಮಿಕ್ಸಿ ಮಾಡುವ. ಈಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೇನೆ. ಇದು ರುಚಿಯನ್ನು ಹೆಚ್ಚುತ್ತೆ ಮತ್ತು ಜೀರ್ಣಕಾರಿ ಕೊತ್ತಂಬರಿ ಸೊಪ್ಪು. ನೀವು ಬೇಕಾದ್ರೆ ಈರುಳ್ಳಿ ಕೂಡ ಹುರಿದು ಹಾಕ್ಕೊಳ್ಬೋದು. ಈ ಕಡಲೆಬೇಳೆ ಉದ್ದಿನಬೇಳೆ ಯಾಕೆ ಹಾಕಿದೆ ಅಂದರೆ ರುಚಿ ಬರುತ್ತೆ, ಒದಗಿ ಬರುತ್ತೆ, ಗಟ್ಟಿ ಗಟ್ಟಿಯಾಗಿ ಒದಗಿ ಬರುತ್ತೆ. ನಾವು ನೀರು ಮುಡ್ಸಲ್ಲ ಇದಕ್ಕೆ. ರುಚಿಕರವಾದಂತಹ ಆರೋಗ್ಯಕರವಾದಂತಹ ಇದು ತಯಾರಾಗಿದೆ ನೋಡಿ. ಫೈಬರ್ ನೋಡಿ ಯಾವ ರೀತಿಯಾಗಿದೆ, ತುಂಬ ತುಂಬ ರುಚಿ ಇರುತ್ತೆ. ಬೇಕಾದ್ರೆ ಈರುಳ್ಳಿ ಒಗ್ಗರಣೆ ಕೂಡ ಬೇಕಾದ್ರೆ ನೀವು ಕೊಟ್ಕೊಳ್ಬೋದು. ತುಂಬ ತುಂಬಾ ರುಚಿ ಇರುತ್ತೆ. ಆರೋಗ್ಯದಾಯಕವಾದ ಚಟ್ನಿ ತಯಾರಾಗಿದೆ. ನಾ ಹೇಳೋದಿಷ್ಟೇ, ಹೆಣ್ಮಕ್ಳು ಈ ರೀತಿ ಸೊಪ್ಪುಗಳನ್ನ ಬಿಸಾಕ್ಬೇಡಿ, ಈ ರೀತಿ ಮೆಥಡಾಲಜಿ ಯೂಸ್ ಮಾಡಿ ಚಟ್ನಿಯನ್ನು ಮಾಡೋದು ನಿಮ್ಮ ರಕ್ತದ ಪೂರೈಕೆ ಹೆಚ್ಚಾಗುತ್ತೆ, ಪ್ರೊಡಕ್ಷನ್ ಹೆಚ್ಚಾಗುತ್ತೆ, ಆರೋಗ್ಯಕರವಾದಂಥ ಒಂದು ಜೀವನ ಎಲ್ಲವೂ ಸೊಪ್ಪಿನಲ್ಲಿ ಇದೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much. ಈ ವಿಡಿಯೋ ಖಂಡಿತ ನಿಮಗೆ ಉಪಯೋಗ ಆಗುತ್ತೆ ಅಂತ ಬಯಸ್ತೇನೆ. Thank you so much.